Sir, ಇವಾಗ ಈಗ darshan ಅವ್ರ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಈ ಕೇಸಿಗೆ ಇನ್ವಾಲ್ವ್ ಆಗದೇನೆ ಬೇರೆ ಈ ಕೇಸಿಂದ ಹೊರಗಡೆ ಇರುವಂಥ ವ್ಯಕ್ತಿ, ಬೇರೆ ಪರ್ಸನ್ನು ಈ ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ಬೋದಾ?
ಅಂದರೆ ಬೇರೆ ಪರ್ಸನ್ ಅಂದರೆ ಯಾವ ಥರ?
ಈಗ ಕೆಲವರು ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ ಅಂತ ಕೆಲವರೆಲ್ಲ ಹೇಳ್ಕೊಂತಾರೆ.
ಹ್ಞೂ
ನನ್ನ ಇನ್ವೆಸ್ಟಿಗೇಷನ್, ನನ್ನ ಟೀಮ್ ಸಪ್ರೇಟ್ ಇದೆ, ನನ್ನದೇ ಆದ ಒಂದು ಟೀಮ್ ಇದೆ, ಆ ಕೇಸ್ ಪ್ರಕಾರ ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಇದರಲ್ಲಿ ನನಗೆ ಈ ಥರ ಎವಿಡೆನ್ಸ್ ಸಿಕ್ಕಿದೆ, ಆ ಥರ ಎವಿಡೆನ್ಸ್ ಸಿಕ್ಕಿದೆ ಅಂತ ಕೆಲವರು ಹೇಳ್ಕೊತಾರೆ.
ಹ್ಞೂ ಹ್ಞೂ
ಸೊ ಆ ಥರ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
ಈಗ darshan case ಏನಿದೆ, ಯಾವ ಕ್ರೈಮಲ್ಲಿ ರಿಜಿಸ್ಟರ್ ಆಗಿದೆ, ಆ ಕ್ರೈಮ್ ನಂಬರಲ್ಲಿ ಪೊಲೀಸ್ನವರು ಆಲ್ರೆಡಿ ಇನ್ವೆಸ್ಟಿಗೇಷನ್ ಮಾಡಿ ಏನೇನು ಸೀಸ್ ಮಾಡಬೇಕು ಸೀಸ್ ಮಾಡಿಕೊಂಡು, ಏನೇನು ಐ ವಿಟ್ನೆಸ್ ಮಾಡ್ಕೋಬೇಕು ಎಲ್ಲ ಮಾಡಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಕೇಸು ಅದ್ರ ಪಾಡಿಗೆ ಅದು ಹೋಗುತ್ತೆ. ಬೇರೆಯವರು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಏನು ಮಾಡ್ತಾರೆ, ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರಾ ಇಲ್ವೋ, ಅದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಬೇರೆ ಕಂಪ್ಲೇಂಟ್ ಆಗುತ್ತೆ, ಈ ಕೇಸ್ಗೂ ಅದಕ್ಕೂ ಲಿಂಕ್ ಆಗಲ್ಲ.
ಓಕೆ ಓಕೆ ಹಾಂ ಹಾಂ ಹಾಂ
ಈಗ ಬೇರೆ ಒಂದು ಏನೋ ಒಂದು ಕಂಪ್ಲೇಂಟ್ ಆಯಿತು, ಬೇರೆ ಒಂದು ಕಂಪ್ಲೇಂಟ್ ಆಗಿ ಅದು ರಿಜಿಸ್ಟರ್ ಆಗುತ್ತೆ, ಇದಕ್ಕೆ ಲಿಂಕ್ ಮಾಡೋಕ್ಕೆ ಬರಲ್ಲ ಅದು.
ಹ್ಞೂ ಅಂದರೆ ಸಪ್ರೇಟು ಇನ್ವೆಸ್ಟಿಗೇಷನ್ ಮಾಡ್ಕೊಡುವಂಥದ್ದು ಇದಕ್ಕೂ ಸಂಬಂಧ ಇಲ್ಲ ಅದು.
ಈ ಸಂಬಂಧ ಬರಲ್ಲ. ಮತ್ತು it doesn't come under the purview of law. ಈಗ ಯಾರಾದರೂ ಆಥರೈಸ್ಡ್ ಪರ್ಸನ್, ಈಗ ಪೊಲೀಸ್ನವರು, that comes under state.
ಹ್ಞೂ ಹ್ಞೂ
ಈಗ Darshan was a state of Karnataka. State of Karnataka ಯಾರು? ಪ್ರಾಸಿಕ್ಯೂಷನ್.
ಹ್ಞೂ
ಯಾವ police station? Kamakshi Palya police station. ಆ ಪೊಲೀಸ್ ಸ್ಟೇಷನಲ್ಲಿ ಯಾರು ಇನ್ವೆಸ್ಟಿಗೇಷನ್ ಆಫೀಸರು? ACP ಯಾರ್ಯಾರಿದ್ದಾರೆ ಅವರು, ಯಾರಿದೆ ACP, DCP ಅವರೆಲ್ಲ, ಎಸ್, ಇವರೆಲ್ಲ ಇದ್ದಾರೆ.
ಹೌದು. Chandan ಮತ್ತು ಗಿರೀಶ್ ಸರು ಅವರೆಲ್ಲ.
ಇವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಆಗ್ತಾರೆ. So this is the thing. ಅದು ಬಿಟ್ಟರು ನೀವು ಪರ್ಸ್ನಲಾಗಿ ಬೇರೆ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಏನು ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಅದನ್ನು ನೀವು ಕೋರ್ಟಿಂದ ಇನ್ನೊಂದು ಪರ್ಮಿಷನ್ ತೊಗೊಂಡು, ಈ ಕೇಸಲ್ಲಿ ನನಗೆ ಹಿಂಗೆ ಇಂತಿಂಥ ಎವಿಡೆನ್ಸ್ ಸಿಕ್ಕಿದೆ, ಇವ್ರು ನಿಜವಾಗ್ಲೂ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ನಾನು ಕೊಡ್ತೀನಿ ಅಂತ ಹೇಳಿ ಈ ಪೊಲೀಸ್ ಅವ್ರನ್ನೇ ರಿಕ್ವೆಸ್ಟ್ ಮಾಡ್ಕೋಬೇಕಾಗಿ ಬರುತ್ತೆ ಅವರು.
ಹ್ಞೂ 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 ಹ್ಞೂ
ಆವಾಗ they can make one of the witness in the charge sheet. ಈಗ 173(8) ಏನೋ ಹಾಕಿದ್ದಾರೆ ಚಾರ್ಜ್ ಶೀಟು.
ಹ್ಞೂ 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 ಹ್ಞೂ
ಹಂಗೆ ಹಾಕ್ದಾಗ ಅದರಲ್ಲಿ ಅಡಿಷ್ನಲ್ ಚಾರ್ಜ್ ಶೀಟು ನಾವು ಕೊಡಬೇಕಾಗುತ್ತೆ, ಕೊನೆ ತನಕ ಕೊಡ್ಬೋದು ಅಂತ ಹೇಳಿ ಆ ಸೆಕ್ಷನ್ ಹೇಳುತ್ತೆ.
ಹ್ಞೂ ಹ್ಞೂ
ಸೊ ಅವರು ಒನ್ ಆಫ್ the witness ಆಗಿ ಮಾಡ್ಕೊಂಡು, ನಾನು ವಿಟ್ನೆಸ್ ಹೇಳ್ತೀನಿ, ನಾನು ಹಿಂಗೆ ನೋಡಿದ್ದೀನಿ ಅಥವಾ ಹಿಂಗೆ ನನ್ನ ಹತ್ರ ಇಂತಿಷ್ಟು ದಾಖಲೆಗಳಿದೆ ಅಂತೇಳಿ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ.
ಅಂದರೆ ನಾನು ಸುಮ್ಮನೆ ಪರ್ಟಿಕ್ಯುಲರ್ಗೆ ದಾಖಲೆಗಳಿದೆ ನನ್ನ ಹತ್ರ, ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ನನ್ನದೇ ಆದ ಏಜೆನ್ಸಿ ಇದೆ, ಈ ಥರ ಹೇಳ್ಕೊಂಡು ಹೋದ್ರೆ ನಡೆಯಲ್ಲ. ನಾವು ಪರ್ಮಿಷನ್ ತೊಗೊಂಡು ಅದನ್ನು ಕಾನೂನು ಮುಖಾಂತರನೇ ಹೋಗಬೇಕು ಅಂತ.
ಕಾನೂನು ಇಲ್ಲ, ಲಾಜಿಕಲ್ ಎಂಡ್ ಸಿಗಲ್ಲ ಅದಕ್ಕೆ.
ಓಕೆ, ಸುಮ್ಮನೆ ನಾನು ಹೇಳ್ಕೊಂಡು ಹಂಗೆ ನಾನೇ ಕನ್ಕ್ಲೂಷನ್ ಕೊಡ್ಕೋಬೇಕಷ್ಟೇ.
ಜಸ್ಟ್ ಟಿವಿಯಲ್ಲಿ ಹೇಳ್ಕೋಬೋದು ಅಷ್ಟೇ.
ಹ್ಞೂ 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 ಜಸ್ಟು ಟಿವಿನಲ್ಲಿ ಇನ್ವೆಸ್ಟಿಗೇಷನ್.
ಅದನ್ನು ಬಿಟ್ಟರೆ ಲಾಜಿಕಲ್ ಎಂಡ್ ಎಲ್ಲಿ ಸಿಗುತ್ತೆ ಅದಕ್ಕೆ? ಅಷ್ಟೇ. ಇನ್ವೆಸ್ಟಿಗೇಷನ್ ಈ ಥರ ಮಾಡ್ತಾ ಇದ್ದೀನಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ಕೊಬೋದು ಅಷ್ಟೇ.
ಹ್ಞೂ
ಅದನ್ನು ಬಿಟ್ಟರೆ ಲಾಜಿಕಲ್ ಎಂಡ್ ಎಲ್ಲಿ ಸಿಗುತ್ತೆ ಅದಕ್ಕೆ ಕಾನೂನಿನ ಪ್ರಕಾರ?
ಓಕೆ.
ಮೂಲಕ ಪರ್ಮಿಷನ್ ತಗೊಂಡು ಕೋರ್ಟಲ್ಲಿ ಆರ್ಡ್ರ್ ಮಾಡಿಸ್ಕೊಂಡು he should become a officer, court officer.
ತಗೊಳ್ಳಿ. ಹ್ಮ್.
Court ನಿಮಗೆ ರೈಟ್ ಕೊಡುತ್ತೆ ಏನಂತ, ಹೋಗಿ ಮಾಡ್ರಿ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಅರೆಸ್ಟ್ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ. ಅರೆಸ್ಟ್ ಆಗಿರೋರ್ನ ನಮ್ಗೆ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಹೆಬಿಯಸ್ ಕಾರ್ಪಸ್ ಹಾಕೋತಾರೆ ಹೈಕೋರ್ಟಲ್ಲಿ. ಆವಾಗ ಏನಾಗುತ್ತೆ, ನಾನೇ ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಆಗ ಇನ್ವೆಸ್ಟಿಗೇಷನ್ಗೆ ಪವರ್ ಕೊಡುತ್ತೆ ಕೋರ್ಟು, ನೀವು ಹೋಗಿ ಮಾಡ್ಬೋದು ಅಂತೇಳಿ. ಅವಾಗ ಹೋಗಿ ಸ್ಟೇಷನ್ ಒಳಗಡೆನೇ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೋದು, ಇದಾನ ಇಲ್ವೋ, ಯಾರನ್ನ ಅರೆಸ್ಟ್ ಮಾಡಿದ್ದೀವಿ ನೀವು ಅಂತ. ಆ ಥರ ಇದೆ. Without any permission of the court ನಾನೇ ಇನ್ವೆಸ್ಟಿಗೇಷನ್ ಮಾಡ್ತೀನಿ, ನಾನೇ ಇದು ಮಾಡ್ತೀನಿ ಅಂತ ಹೇಳಿದ್ರೆ ಅದು ಬರೀ ಬಾಯಿ ಮಾತಾಗುತ್ತೆ.
ಸ್ನೇಹಿತರೆ, ಈಗ ಫೈನಲ್ ಆಗಿ ಆಕ್ಚುಲಿ ಲಾಯರ್ ಕಾರ್ತಿಕ್ ಅವರು ಎಲ್ಲ ಏನೆಲ್ಲ ಸಾಧ್ಯತೆಗಳಿದೆ, ಏನೆಲ್ಲ ಆಗ್ಬಹುದು, ಈಗ ವಾದವನ್ನು ಕೇಳಿದಾಗ ಏನೆಲ್ಲ ಚಾನ್ಸಸ್ ಇದೆ CV Nagesh ಅವರ ವಾದದ ಬಗ್ಗೆ ಕೂಲಂಕಷವಾಗಿ ಹೇಳಿದ್ದಾರೆ. darshan ಅಭಿಮಾನಿಗಳಿಗೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಿಷ್ಟೇ, ಏನೇ ಆಗಲಿ, ಯಾರೇ ಬಂದು ಏನೇ ಅಪೋಸ್ ಮಾಡಲಿ, ಅಂದರೆ darshan ಅವ್ರ ಬಗ್ಗೆ ಕೆಟ್ಟದಾಗಿ ಬೈಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನೀವು ಮಾತ್ರ ಯಾವುದೇ ರೀತಿ ರಿಯಾಕ್ಷನ್ ಮಾಡೋಕೆ ಹೋಗ್ಬೇಡಿ. ಬಟ್ ನಿಮ್ಮ ರಿಯಾಕ್ಷನ್ ಅನ್ನೋದು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗಬಹುದು ಬೇಲ್ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಇದನ್ನ ಪಾಲಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸರ್ ಆದಷ್ಟು ಮಾಹಿತಿನ ಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಜನಗಳಿಗೆ ಮತ್ತು darshan ಅಭಿಮಾನಿಗಳಿಗೆ ಎಸ್ಪೆಷಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. Thank you sir.
ಧನ್ಯವಾದ.